ಆತ್ಮೀಯ ವೀಕ್ಷಕರೇ ನಮಸ್ಕಾರ. ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಿಗ್ಗೆ ನಾನು ಯಕ್ಷಗಾನ ಕಲಾರಂಗ ರಿಜಿಸ್ಟರ್ಡ್ ಉಡುಪಿ ಇಲ್ಲಿಗೆ ಹೋಗಿದ್ದೆ. ಯಕ್ಷ ಶಿಕ್ಷಣ ಸನ್ನಿವಾಸ ಶಿಬಿರದ ಐದನೇ ದಿನ ಆಗಿತ್ತು. ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿದ್ವಿ. ಅದೇ ರೀತಿ ಕಲಾರಂಗದ ಕಾರ್ಯದರ್ಶಿಗಳಾದಂಥ ಮುರಳಿ ಕಡೇಕಾರ್ ಸರ್ ಅವರಿದ್ದರು. ಬನ್ನಿ ನೋಡೋಣ ಯಕ್ಷಗಾನ ಕಲಾರಂಗದಲ್ಲಿ ಜರುಗಿದಂಥ ಯಕ್ಷ ಶಿಕ್ಷಣ ಅಭಿಯಾನದ ಸನ್ನಿವಾಸ ಶಿಬಿರ. ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಕಲಾರಂಗದ ಕಾರ್ಯದರ್ಶಿಗಳು, ಆ, ಅಧ್ಯಾಪಕರವರು ಮುರಳಿ ಕಡೇಕಾರ್ ಸರ್ ಅವರು. ಇದರ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ ತಿಳಿಸರ್. ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ ಸರ್. ಏನು ಸರ್, ಈ ಒಂದು ವಾರದಿಂದ ಜರುಗುತ್ತಾ ಇದೆ, ಮಕ್ಕಳಿಗೆ ಉಚಿತವಾಗಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಯಕ್ಷಗಾನದ ಬಗ್ಗೆ. ಆ, ಖ್ಯಾತ ಗುರುಗಳಿದ್ದಾರೆ ಅಲ್ಲ ಸರ್, ಸಂಜೀವ್ ಸುವರ್ಣ ಸರ್ ಇದ್ದಾರೆ. ಆ, ಹೇಳಿ ಸರ್ ಅದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ.
ಯಕ್ಷಗಾನ ಕಲಾರಂಗಕ್ಕೆ ಐವತ್ತನೇ ವರ್ಷ, ವಿದ್ಯಾಪೋಷಕ್ಕೆ ಇಪ್ಪತ್ತನೇ ವರ್ಷ.
ಹ್ಞೂ ಹ್ಞೂ
ಯಕ್ಷಶಿಕ್ಷಣ ಎರಡು ಸಾವಿರದ ಏಳರಲ್ಲಿ ಆರಂಭಗೊಂಡದ್ದು.
ಹ್ಞೂ
ಈ ಬಾರಿ ತೊಂಬತ್ತೊಂದು ಪ್ರೌಢಶಾಲೆಗಳಲ್ಲಿ ಯಕ್ಷಗಾನವನ್ನು ಮೂವತ್ತೇಳು ಗುರುಗಳಿಂದ ಕಲಿಸಿದ್ದೇವೆ. ಎರಡು ಸಾವಿರದ ಎಂಟುನೂರು ಮಕ್ಕಳು ಅದರಲ್ಲಿ ಭಾಗವಹಿಸಿದ್ರು.
ಹ್ಞೂ
ನವೆಂಬರ್ ಇಪ್ಪತ್ತ್ಮೂರರಿಂದ ಜನವರಿ ಮೂರರವರೆಗೆ ಪ್ರದರ್ಶನ ನಡೆದಿತ್ತು ಹನ್ನೊಂದು ಕಡೆಯಲ್ಲಿ.
ಹ್ಞೂ ಹ್ಞೂ
ಆಗ ಅನ್ನಿಸಿತು, ಈ ಇದರಲ್ಲಿ ಪ್ರತಿಭಾನ್ವಿತ ಮಕ್ಕಳಿದ್ದಾರೆ, ಇವರಿಗೆ ಒಂದು ಹೆಚ್ಚು ವಿಗರಸಾದ ಟ್ರೈನಿಂಗನ್ನು ಕೊಟ್ಟರೆ ಇನ್ನೂ ಹೆಚ್ಚು ಪರಿಣಾಮಕಾರಿ ಆಗ್ತಿತ್ತಲ್ವ ಎಂಬ ಭಾವನೆ ಬಂತು.
ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ಗುರು ಬನ್ನಂಜೆ ಸಂಜೀವ ಸುವರ್ಣರನ್ನು ಕೇಳ್ಕೊಂಡ್ರೆ, ನರಸಿಂಹತುಂಗರನ್ನು ಕೇಳ್ಕೊಂಡ್ರೆ ಅವರು ಖುಷಿಯಿಂದ ಒಪ್ಪಿದ್ರು.
ಹ್ಞೂ ಹ್ಞೂ
ಈ ಹಿನ್ನೆಲೆಯಲ್ಲಿ ಎಂಟು ಮತ್ತು ಒಂಬತ್ತನೇ ತರಗತಿಯ ಒಂದು ಅರವತ್ತು ಮಕ್ಕಳು ಇಲ್ಲಿದ್ದಾರೆ.
ಹಾಂ
ಮೂವತ್ತೆಂಟು ಹುಡುಗಿಯರು, ಇಪ್ಪತ್ತೆರಡು ಹುಡುಗಿಯರು, ಎಲ್ಲ ಎಂಟು ಮತ್ತು ಒಂಬತ್ತು.
ಹ್ಞೂ ಹ್ಞೂ ಒಂಬತ್ತು.
ಯಾಕಂದರೆ ಹತ್ತನೇ ತರಗತಿಯವರಿಗೆ ಈಗ ಎಸ್ ಪಬ್ಲಿಕ್ ಪರೀಕ್ಷೆ ಆಗ್ತಾ ಇದೆ.
ಹೌ ಹೌದು.
ಮತ್ತು ಈ ಮಕ್ಕಳು ಮುಂದಿನ ವರ್ಷ, ಈ ವರ್ಷ ಯಕ್ಷಶಿಕ್ಷಣದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಪಡೆದಿರ್ತಾರೆ ನಮ್ಮ ಪ್ರದರ್ಶನದಲ್ಲಿ.
ಹಾಂ ಹಾಂ ಹೌದು.
ಸೊ ಆ ಪ್ರದರ್ಶನ ಒಂದು ತಂಡದಲ್ಲಿ ಕನಿಷ್ಠ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ ಇದ್ದರೆ ಇಡೀ ಪ್ರದರ್ಶನ ಕಳೆಗಟ್ತದೆ.
ಹಾಂ ಹ್ಞೂ ಹೌದು.
ಈ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಶಾಲೆಯ ಒಂದು ಎರಡು ಮಕ್ಕಳು, ಅರವತ್ತು ಮಕ್ಕಳು ಇಲ್ಲಿದ್ದಾರೆ.
ಹಾಂ ಇದ್ದಾರೆ.
ಅವರಿಗೆ ಇಪ್ಪತ್ತ ಎರಡರಿಂದ ಈಗ ಇಪ್ಪತ್ತು ನಾಳೆ ಇವತ್ತು ಸಮಾರೋಪ, ಒಂದು ವಿಗರಸಾದ ಟ್ರೈನಿಂಗ್ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಗುರು ಬನ್ನಂಜೆ ಸಂಜೀವ ಸುವರ್ಣರ ನಿರ್ದೇಶನದಲ್ಲಿ.
ಇಪ್ಪತ್ತು ಸಮಾರೋಪ. ಹಾಂ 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 ಓ. ಹಾಂ ಹೌದು.
ಆ ಸೊಬಗೆ ಬೇರೆ. ಆರು ಗಂಟೆಗೆ ಸೂರ್ಯ ಉದಯ ಆಗುವ ಪೂರ್ವದಲ್ಲಿ ನಮ್ಮ ಓಪನ್ ಏರ್ ಟ್ಯಾ ಟ್ಯಾರಸಲ್ಲಿ ಪ್ರದರ್ಶನ, ಹೆಜ್ಜೆಗಾರಿಕೆ ಕಲಿಸ್ತಾರೆ, ಆಮೇಲೆ ಯೋಗ ಕಲಿಸ್ತಾರೆ, ಧ್ಯಾನ ಕಲಿಸ್ತಾರೆ, ಆಮೇಲೆ ಸಪ್ತ ತಾಳಗಳನ್ನು ಕಲಿಸಿ ಆಯಿತು, ಅದರ ಕುಣಿತ ಕಲಿಸಿ ಆಯಿತು.
ಹಾಂ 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 ಹೌದು. ಹ್ಞೂ ಹ್ಞೂ
ರಾತ್ರಿ ತಾಳಮದ್ದಲೆ ಬಗ್ಗೆ ಪೃಥ್ವಿರಾಜ್ ಕವತ್ತ, ನಾರಾಯಣ ಹೆಗಡೆಯವರು ಮಾರ್ಗದರ್ಶನ ನೀಡಿದರು.
ಹ್ಞೂ
ಹೀಗೆ ಮಕ್ಕಳಿಗೆ ಒಂದು ಅದ್ಭುತವಾದಂಥ ಅವಕಾಶ ಏಳು ದಿವಸದಲ್ಲಿ ಸಿಕ್ಕಿದೆ.
ಹೌದು.
ಈ ಒಂದು ಹದಿನೈದು ಕೋಟಿಯ ಕಟ್ಟಡ ಏನು ಇನ್ಫೋಸಿಸ್ ಫೌಂಡೇಶನ್ ನಮ್ಗೆ ಕಟ್ಟಿಕೊಟ್ಟಿದೆ, ನಿಜಕ್ಕೂ ಇದಕ್ಕೆ ಜೀವ ಕಳೆಗೆ ಬಂದದ್ದು ಈ ಶಿಬಿರದಿಂದ.
ಹ್ಞೂ ಹೌದು. ಹೌದು. ಖಂಡಿತ.
ಮತ್ತು ಇದರ ಪೂರ್ವದಲ್ಲಿ ಹತ್ತು ದಿವಸದ ಮೊದಲು ವಿದ್ಯಾಪೋಷಕಿನ ಇನ್ನೂರ ಮೂವತ್ತು ಮಕ್ಕಳಿಗೆ ಇಲ್ಲಿ ಐದು ದಿವಸದ ಶನಿವಾರ ಶೈಕ್ಷಣಿಕ ಶಿಬಿರ ಮಾಡಿದ್ದೆವು.
ಹ್ಞೂ ಹೌದು. ಖಂಡಿತ ಸರ್.
ಅದರಿಂದ ಇದು ಕಟ್ಟಡಕ್ಕೆ ಜೀವ ಕಳೆ ಬಂದದ್ದು.
ಖಂಡಿತ ಸರ್.
ಕಟ್ಟಡಕ್ಕೆ ಜೀವ ಕಳೆ ಬರಬೇಕಾದ್ರೆ ಮಕ್ಕಳೇ ದೇವರು.
ಹೌದು ಹೌದು.
ಮಕ್ಕಳು ಓಡಾಡಬೇಕು, ನಲಿದಾಡಬೇಕು.
ಹೌದು ಹೌದು ಹೌದು.
ಇದು ಯಕ್ಷಗಾನ ಕಲಾರಂಗದ ಕಟ್ಟಡ. ಈ ಹಿನ್ನೆಲೆಯಲ್ಲಿ ಯಕ್ಷ ಶಿಕ್ಷಣ ಮಕ್ಕಳಿಗೆ ಕೊಡುವುದು ಹೇಳಿದರೆ ನಿಜ ಅರ್ಥದಲ್ಲಿ ಸಾರ್ಥಕ ಆಯಿತು.
ಖಂಡಿತ.
ಇಲ್ಲಿ ಗುರುಗಳಾದಂಥ ಬನ್ನಂಜೆ ಸಂಜೀವ ಸುವರ್ಣರು, ನರಸಿಂಹ ತುಂಗರು ಮತ್ತು ಆದ್ಯತಾ ಭಟ್ ಮತ್ತು ಸಂಜೀವ ಸುವರ್ಣರ ಎಲ್ಲ ಶಿಷ್ಯವೃಂದ ನಿಜ ಅರ್ಥದಲ್ಲಿ ಸಮರ್ಪಣಾ ಭಾವದಲ್ಲಿ ತೊಡಗಿಸಿಕೊಂಡಿದೆ.
ಹಾಂ ಹಾಂ ಹ್ಞೂ ಹಾಂ ತೊಡಗಿಸಿ ಸಮಾರೋಪ.
ಇವತ್ತು ಸಮಾರೋಪ. ಮಕ್ಕಳಿಗೆ ಇವತ್ತು ಹೋಗಲಿಕ್ಕೆ ಮನಸ್ಸೇ ಇಲ್ಲ.
ಮತ್ತೆ ಹಾಂ ಹಾಂ ಹೌದು ಹೌದು.
ಬರುವಾಗೆಲ್ಲ ಅಳ್ಕೊಂಡು ಬರ್ತಾ ಇದ್ರು, ಅಮ್ಮನನ್ನು ಬಿಡಬೇಕಲ್ಲ, ಅಪ್ಪನನ್ನು ಬಿಡಬೇಕಲ್ಲ. ಅಷ್ಟು ಖುಷಿಯನ್ನು ಕೊಟ್ಟ ಒಂದು ವಿಗರಸಾದ ಟ್ರೈನಿಂಗ್ ಆಗಿದೆ.
ಖಂಡಿತ ಖಂಡಿತ ಸರ್, ಖಂಡಿತ.
ನಮಗೆ ಸಾರ್ಥಕ ಭಾವ ಮೂಡಿದೆ.
ಅದೇ ರೀತಿ ಕಲಾರಂಗ ಕೂಡ ಬಹಳಷ್ಟು ಕೆಲಸ ಕಾರ್ಯ ಮಾಡ್ತೀರಿ, ಅಶಕ್ತರಿಗೆಲ್ಲ ಶಕ್ತಿ ನೀಡ್ತಾ ಇದ್ದೀರಿ, ಬಹಳಷ್ಟು ಮನೆಯನ್ನು ಕಟ್ಟಿಕೊಟ್ಟಿದ್ದೀರಿ. ಅದೇ ರೀತಿ ಹೌದು.
ಸಮಾಜ ನಮಗೆ ಅಷ್ಟು ಒಂದು ಗೌರವವನ್ನು ತೋರಿಸಿದೆ.
ಖಂಡಿತ ಸರ್,
ಅದಕ್ಕೆ ಆ ಋಣವನ್ನು ತೀರಿಸುವ ಜವಾಬ್ದಾರಿ ನಮ್ಮ ತಂಡಕ್ಕಿದೆ.
ಖಂಡಿತ ಸರ್.
ಅದಕ್ಕಾಗಿ ಶ್ರಮಿಸ್ತಾ ಇದೆ. ಮತ್ತೆ ಇದು ಯಶಸ್ವಿ ಆಗಲಿಕ್ಕೆ ಬಹಳ ಮುಖ್ಯ ಉಡುಪಿಯ ನಾಲ್ಕು ಶಾಸಕರು, ಅದನ್ನು ನಾನು ನೆನಪು ಮಾಡಿಕೊಳ್ಬೇಕು.
ಹಾಂ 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 ಹೌದು ಸರ್.
ಯಕ್ಷಶಿಕ್ಷಣ ಅಧ್ಯಕ್ಷರು ಯಕ್ಷ ಉಡುಪಿಯ ಶಾಸಕರು ಯಶ್ಪಾಲ್ ಸುವರ್ಣರು, ಆಮೇಲೆ ಗುರ್ಮೆ ಸುರೇಶ್ ಶೆಟ್ಟರು, ಕಿರಣ್ ಕುಮಾರ್ ಕೊಡ್ಗಿ, ಗುರುರಾಜ್ ಗಂಟಿಹೊಳೆ ಅವರ ಒಂದು ದೊಡ್ಡ ಪ್ರೋತ್ಸಾಹದಿಂದ ಈ ಅಭಿಯಾನ ಒಂದು ಕೋಟಿಗೂ ಹೆಚ್ಚು ಖರ್ಚಿದೆ, ನಡೀತಾ ಇದೆ.
ಹ್ಞೂ ಹಾಂ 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 ಅದೇ
ಮತ್ತೆ ಈ ಶಿಬಿರದ ಪ್ರಾಯೋಜಕತ್ವವನ್ನು ನಮ್ಮ ಪ್ರಸಿದ್ಧ ಒಂದು ಚಿನ್ನಾಭರಣದ ಸಂಸ್ಥೆಯ ಮಳಿಗೆಯಾದಂತಹ ಭೀಮಾ ಗೋಲ್ಡ್ಸ್ ಪ್ರೈವೇಟ್ ಲಿಮಿಟೆಡ್ ಅದು ನೀಡಿದೆ.
ಹಾಂ ಹ್ಞೂ ಹಾಂ ಹಾಂ ಖಂಡಿತ ಸರ್.
ಆದ್ದರಿಂದ ಆ ಸಂಸ್ಥೆಯನ್ನು ನಾವು ಎಂದೂ ಮರೀಲಿಕ್ಕಿಲ್ಲ. ಆ ಒಂದು ಬಲ ಇಲ್ಲದಿದ್ದರೆ ಈ ಶಿಬಿರ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಎಲ್ಲ ಉಚಿತ ಅಲ್ಲ ಸರ್? ಎಲ್ಲ ಉಚಿತ ಮಕ್ಕಳಿಗೆ.
ಎಲ್ಲ ಉಚಿತ.
ಹೌದು, ಕೊಡ್ತೀರಿ.
ಮಕ್ಕಳಿಗೆ ಹೋಗುವಾಗ ಒಂದಷ್ಟು ಕೊಡ್ತೇವೆ ಪುಸ್ತಕಗಳನ್ನು. ಮತ್ತೆ ಮುಖವರ್ಣಿಕೆ ಬಹಳ ಮುಖ್ಯವಾಗಿ ಮಿಥ ಮುಖವರ್ಣಿಕೆ ಮಿಥುನ್ ಬ್ರಹ್ಮಾವರದವರು ಪ್ರತಿ ದಿವಸ ಎರಡು ಗಂಟೆಯಿಂದ ಐದು ಗಂಟೆವರೆಗೆ ಮುಖವರ್ಣಿಕೆ, ಗೆಜ್ಜೆ ಕಟ್ಟಿಕೊಳ್ಳುವುದು, ಕಶ ಕಟ್ಟಿಕೊಳ್ಳುವುದನ್ನು ಹೇಳ್ಕೊಟ್ಟಿದ್ದಾರೆ.
ಹೌದು ಸರ್. ಹಾಂ ಹೌದು ಹೇಳ್ಕೊಡ್ತೀರಿ,
ಮತ್ತೆ ಅವರಿಗೆ ಹೋಗುವಾಗ ಒಂದಷ್ಟು ಬಣ್ಣಗಳನ್ನು ಕೊಡ್ತೇವೆ ಮನೆಯಲ್ಲಿ ಅವರು ಪ್ರಾಕ್ಟೀಸ್ ಮಾಡಲಿಕ್ಕೆ.
ಕೊಡ್ತೀರಿ, ಪ್ರಾಕ್ಟೀಸ್ ಮಾಡಿ.
ಮತ್ತೆ ಪುನಃ ಇನ್ನೊಂದು ನಾಲ್ಕೈದು ದಿವಸ ಇಲ್ಲೇ ಮುಖವರ್ಣಿಕೆ ಮತ್ತು ವೇಷಭೂಷಣದ ಒಂದು ಕಾರ್ಯಾಗಾರ ಮಾಡಬೇಕು ಅಂತಿದೆ.
ಹಾಂ
ಅದು ರೆಸಿಡೆನ್ಷಿಯಲ್ ಅಲ್ಲ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಆಸಕ್ತರಿಗೆ.
ಇದು ಹಾಂ ಹಾಂ ಹಾಂ
ಆಗ ಮಕ್ಕಳು ಪರಿಪೂರ್ಣವಾಗಿ ತಮ್ಮ ವೇಷಭೂಷಣವನ್ನು ತಾವೇ ಕಟ್ಟಿಕೊಳ್ಳುವ ಸ್ಥಿತಿಗೆ ಬರ್ತಾರೆ.
ಹೌದು ಹೌದು.
ಈಗ ಸುಮಾರು ಬಂದಿದ್ದಾರೆ. ಇದು ನಿಜಾರ್ಥದಲ್ಲಿ ಇದರ ಒಂದು ಫಲಶ್ರುತಿ.
ಖಂಡಿತ ಖಂಡಿತ. Thank you sir, ಭಾಳ ವಿವರ ದೊರೆಯಿತು. Thank you sir, ಧನ್ಯವಾದಗಳು.
ಇಷ್ಟು ಶಿಸ್ತುಬದ್ಧವಾಗಿ ಮಾಡುವುದು ಮಾತ್ರ ಕಲಾರಂಗ ಮಾತ್ರ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಲೇಬೇಕು. ಇಡೀ ಇಡೀ ಜಗತ್ತಿನವರೀಗ ಕಲಾರಂಗದ ಆಚೆ ಮುಖ ಮಾಡಿ ನೋಡುವ ಹಾಗೆ ಆಗಿದೆ. ಮುಂದಿನ ದಿನಗಳಲ್ಲಿಯೂ ಬೇರೆ ಬೇರೆ ವಿಷಯಗಳ ಬಗ್ಗೆ ಇಲ್ಲಿ ಒಂದು ಶಿಬಿರಗಳನ್ನು ಹೀಗೆ ತಮ್ಮ ಬದುಕಿಗೆ ಏನಾಗಬೇಕು ಅದನ್ನು ಮಾಡುವ ಒಂದು ಯೋಜನೆಯನ್ನು ಇಟ್ಟುಕೊಂಡಿದ್ದಾರೆ.
ಬೆಳಿಗ್ಗೆ ಆರು ಗಂಟೆಯಿಂದ ಇಲ್ಲಿಯ ಕಾರ್ಯಕ್ರಮಗಳು ಆರಂಭಗೊಳ್ತವೆ. ಮುಗಿಯುವಾಗ ರಾತ್ರಿ ನಿನ್ನೆಂತೂ ಹನ್ನೊಂದು ಗಂಟೆ ಆಗಿದೆ. ಗಾಢವಾದ ನಿದ್ದೆ ಮಾಡ್ತಾರೆ. ಬೆಳಿಗ್ಗೆ ಎದ್ದು ಪುನಃ ಟ್ಯಾರೆಸಿನಲ್ಲಿ ಗುರು ಬನ್ನಂಜೆ ಸಂಜೀವ ಸುವರ್ಣರು ಕೆಲವು ಯೋಗಗಳನ್ನು ಮಾಡಿಸ್ತಾರೆ. ಆಮೇಲೆ ಒಡ್ಡೋಲಗ ಪ್ರಯಾಣ ನೃತ್ಯವನ್ನು ಮಾಡಿಸ್ತಾರೆ. ಏಳು ಏಳು ಕಾಲಕ್ಕೆ ಬಿಸಿಲು ಬರ್ತದೆ. ಪುನಃ ಒಳಗೆ ಬಂದು ಎಂಟೂವರೆವರೆಗೆ ಹೆಜ್ಜೆಗಾರಿಕೆ ಮುಂದುವರಿತದೆ. ಆನಂತರ ಉಪಹಾರ, ಅತ್ಯುತ್ತಮವಾದ ಉಪಹಾರ ಊಟದ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಆನಂತರ ಪುನಃ ಊಟ ಆದಮೇಲೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ವಿವಿಧ ಹೆಜ್ಜೆಗಳನ್ನು, ತಾಳಗಳನ್ನು ಹೇಳ್ಕೊಡ್ತಾರೆ. ಮತ್ತೆ ಭೋಜನ. ಮತ್ತೆ ಎರಡು ಗಂಟೆಯಿಂದ ಐದು ಗಂಟೆವರೆಗೆ ಮಿಥುನ್, ಬ್ರಹ್ಮಾವರದ ಮಿಥುನ್ ಬಂದು ಮಕ್ಕಳಿಗೆ ಆ, ಮುಖವರ್ಣಿಕೆ ಮತ್ತು ಮುಖ್ಯವಾಗಿ ಗೆಜ್ಜೆ ಕಟ್ಟಿಕೊಳ್ಳುವುದು ಮತ್ತೆ ಕಸೆ ಕಟ್ಟಿಕೊಳ್ಳುವುದನ್ನ ಕಲಿಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿಂದ ನಿರ್ಗಮಿಸುವಾಗ ಬಹುಶಃ ಹೆಚ್ಚಿನ ಮಕ್ಕಳು ತಮ್ಮ ತಮ್ಮ ಮುಖವರ್ಣಿಕೆಯನ್ನು ನಾವು ತಾವೇ ಮಾಡ್ಕೊಳ್ತಾರೆ, ಅಷ್ಟು ಸಮರ್ಥರಾಗ್ತಾರೆ. ಮಕ್ಕಳಿಗೆ ಅಂತಹ ಕಲೆ ಅಂಟುವುದು, ಗ್ರಹಿಸುವುದು ಬಹಳ ಬೇಗ, ಇದು ನಾವು ಕಂಡುಕೊಂಡಂತಹ ಸತ್ಯ. ಹೀಗೆ ಯಾಕಂದ್ರೆ ಇದರಲ್ಲಿ ಮೂವತ್ತೆಂಟು ಮಂದಿ ಹುಡುಗಿಯರಿದ್ದಾರೆ, ಇಪ್ಪತ್ತೆರಡು ಮಂದಿ ಹುಡುಗರು ಹುಡುಗರು ಹುಡುಗಿಯರು ತಮ್ಮ ಸ್ವಂತ ವೇಷಭೂಷಣವನ್ನು ತಾವೇ ಮಾಡ್ಕೊಂಡ್ರೆ ಅದು ದೊಡ್ಡ ಕ್ರಾಂತಿ. ಯಾಕಂದ್ರೆ ಬೇರೆ ಬೇರೆ ಸಮಸ್ಯೆಗಳಿರ್ತವೆ. ಇದು ನಮ್ಮ ಆಶಯ. ಆನಂತರ ಪುನಃ ಗುರುಗಳು ಯಕ್ಷಗಾನವನ್ನು, ನೃತ್ಯವನ್ನು ಅಭ್ಯಾಸ ಮಾಡಿಸ್ತಾರೆ, ಮತ್ತೆ ಭೋಜನ, ಮತ್ತೆ ಪುನಃ ಒಂಬತ್ತರಿಂದ ಸುಮಾರು ಹತ್ತುವರೆ ಹನ್ನೊಂದು ಗಂಟೆವರೆಗೆ ಮೇಲೆ ನಾವು ಟ್ಯಾಕ್ಸಿಯಲ್ಲಿ ಪೃಥ್ವಿರಾಜ್ ಕವತ್ತಾರ್, ನಾರಾಯಣ ಹೆಗಡೆಯವರು ತಾಳಮದ್ದಲೆ ಬಗ್ಗೆ ಮತ್ತೆ ಯಕ್ಷಗಾನದ ವಿಸ್ತೃತವಾದ ಪರಿಚಯವನ್ನು ಮಾಡ್ತಾರೆ.
ಆತ್ಮೀಯ ವೀಕ್ಷಕರೇ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಸುಹಾನಿ ಮಾತಾಡ್ತಾಳೆ ಒಂದೆರಡು ಮಾತು. ಹೇಗನ್ಸ್ತದೆ ಸುಹಾನಿ, ಈ ಒಂದು ತರಬೇತಿ, ಯಕ್ಷಗಾನ ತರಬೇತಿ ಹೇಗನ್ಸ್ತದೆ ನಿಮಗೆ?
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ.
ಹಾಂ.
ನಾನು ಫಸ್ಟ್ ಅಂದ್ಕೊಂಡಿದ್ದೆ ನಮಗೆ ಇದು ಸರಿಯಾಗು ಅಂದರೆ ಸೆಟ್ ಆಗಲಿಕ್ಕಿಲ್ಲ ಅಂತ ಹೇಳಿ.
ಹ್ಞೂ. ಹಾಂ.
ಆಮೇಲೆ ದಿನ ಹೋಗ್ತಾ ಹೋಗ್ತಾ ಈಗ ಒಳ್ಳೆಯ ಅನುಭವ ಅಂದರೆ ಗುರುಗಳಿಂದ ಕಲಿಯುವುದು, ಸಂಜೀವ್ ಸುವರ್ಣರವರಿಂದ ಕಲೀಲಿಕ್ಕೆ.
ಹಾಂ. ಹಾಂ. ಹ್ಞೂ.
ನಾನು ಅವರ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ ಸಂಜೀವ್ ಸರನ್ನು.
ಹಾಂ.
ನಾನು ಇವ್ರ ಹತ್ರ ಬಂದು ಕಲಿತೇನೆ ಅಂತ ಹೇಳೋದು ನನಗೆ ಹೆಮ್ಮೆ ಆಗ್ತದೆ, ಅವ್ರ ಹತ್ರ ಬಂದು ಕಲಿತೇನೆ ಅಂತ ಹೇಳಿ.
ಹಾಂ. ಹೌದು.
ಈ ಒಳ್ಳೆಯ ಅನುಭವ. ಎಂತಕಂದ್ರೆ ನಮಗೆ ನನ್ನ ಗುರುಗಳು ಹೇಳ್ಕೊಟ್ಟಿದ್ದಕ್ಕಿಂತ ಜಾಸ್ತಿ ಇವ್ರು ಹೇಳ್ಕೊಟ್ಟಿದ್ದಾರೆ.
ಹ್ಞೂ. ಹ್ಞೂ. ಹೌದು.
ಅಂದರೆ ಡಿಫ್ರೆನ್ಸ್ ಉಂಟು ಅದಕ್ಕೆ ಸಹ ಇದಕ್ಕೆ ಸಹ.
ಹ್ಞೂ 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 ಹ್ಞೂ
ನನಗೆ ಡಿಫ್ರೆನ್ಸ್ ಎಲ್ಲ ತುಂಬ ಅರ್ಥ ಆಯಿತು.
ಹ್ಞೂ
ನಮಗೆ ಹೇಳ್ಕೊಡ್ತಾ ಹೇಳ್ಕೊಟ್ಟ ರೀತಿಯೇ ಬೇರೆ, ಸಂಜೀವ್ ಸರ್ ಹೇಳ್ಕೊಡುವ ರೀತಿಯೇ ಬೇರೆ ಆಗಿದೆ.
ಹ್ಞೂ ಹ್ಞೂ.
ನನಗೆ ಸಂಜೀವ್ ಸರ್ ಅದು ಕುಣಿತ ನನಗೆ ತುಂಬ ಇಷ್ಟ.
ಹಾಂ.
ಅವರಿಗೆ ಓಪನ್ ಹಾರ್ಟ್ ಸರ್ಜರಿ ಆಗಿದ್ದರಿಂದ ಅವರಿಗೆ ಕುಣಿಲಿಕ್ಕೆ ಹೆಚ್ಚಾಗುದಿಲ್ಲ.
ಹೌದು. ಹ್ಞೂ
ಅವರ ಸಹಾಯಕ್ಕೆ ಅಂತ ಹೇಳಿ ಅಕ್ಕನವರು, ಶ್ರುತಿ ಅಕ್ಕನವರು ಎಲ್ಲ ಬಂದಿದ್ದಾರೆ ಅವರೆಲ್ಲ.
ಹ್ಞೂ ಹ್ಞೂ ಹ್ಞೂ.
ನನಗೆ ಅವರ ಕುಣಿತ ನೋಡ್ಬೇಕಂತ ಭಯಂಕರ ಆಸೆ, ಆದರೆ ನಾವು ಅದನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ.
ಹಾಂ. ಹೌದು
ಮೊಬೈಲಲ್ಲಿ ಅವರದ್ದು ವಿಡಿಯೋ ಇದ್ರೆ ಮಾತ್ರ ನೋಡಲಿಕ್ಕೆ ಆಗುದು.
ಹೌದು, ಖಂಡಿತ. ಅವರಿಗೂ ಮೊನ್ನೆ ಆಪರೇಷನ್ ಆದಷ್ಟು.
ಹಾ ಹೌದು, ಹಾರ್ಟ್ ಆಪರೇಷನ್ ಆಗಿತ್ತಂತೆ.
ಹೌದು. ನೀನು ಎಲ್ಲಿ? ಉಪ್ಪೂರು. ನಿಮ್ಮ ನಿಮ್ಮ ನಿನ್ನ ಮನೆಯಲ್ಲಿ ಉಪ್ಪೂರು?
ನಂದು ಉಪ್ಪೂರು.
ಉಪ್ಪೂರು. ಉಪ್ಪು ಎಷ್ಟನೇ ಕ್ಲಾಸ್? ಒಂಬತ್ತಾ?
ಹಾಂ, ನೈನ್ತ್ ಪಾಸ್, ನೆಕ್ಸ್ಟ್ ಟೆಂತ್.
ಟೆಂತಿಗೆ. ಹಾಂ, ಆಗಲಿ.
ಹಾಂ
ನೀನು ಫಸ್ಟಿಂದ ಅಲ್ಲ, ಫಸ್ಟಿಂದ ಇಲ್ಲಿ ಬಂದಿದ್ದಿ. ಬರುವಾಗ ಬೇಜಾರಲ್ಲಿ ಬಂದಿದ್ದಿ, ಈಗ ಹೋಗುವಾಗ ಮತ್ತೆ ಪುನಃ ಬೇಜಾರೆಲ್ಲ ಹೋಗ್ತಿ ಅಲ್ಲ?
ಹಾಂ ಹೌದು, ಬರುವಾಗ ಹೌದು ಹೌದು ಹೌದು. ಈಗ ಹೋಗ್ಲಿಕ್ಕೆ ಮನಸ್ಸಿಲ್ಲ ನಮಗೆ.
ಹೌದು, ಎಲ್ಲ ಕಲ್ತ್ರಿ, ಭಾಳಷ್ಟು ಕಲ್ತ್ರಿ ಮಾತ್ರ ಅಲ್ಲ?
ಹಾ, ಬಹಳಷ್ಟು ಕಲಿತೇವೆ.
ಇಲ್ಲೇ ಎಲ್ಲ ನಿಂತ್ಕೊಂಡು ಎಲ್ಲ ಒಳ್ಳೆ ಒಂದು ವ್ಯವಸ್ಥೆ.
ಹೌದು.
ಹೇಗೆ ವ್ಯವಸ್ಥೆ ಒಳ್ಳೆ ಇತ್ತಾ ಎಲ್ಲ?
ಹಾ, ವ್ಯವಸ್ಥೆ ನಮ್ಮ ಬಗ್ಗೆ ಕೇರ್ ಅಂತ ಹೇಳಿದ್ರೆ ಅವರಿಗೆ ಅಷ್ಟು, ಅವರ ಮಕ್ಕಳಿಗಿಂತ ಜಾಸ್ತಿ ನಮ್ಮನ್ನ ಕೇರ್ ಮಾಡ್ತಾರೆ.
ಹಾಂ.
ನನಗೆ ಅದು ಖುಷಿ ಆಯಿತು.
ಹ್ಞೂ ಹ್ಞೂ. ಹೌದು ಹೌದು, ಖಂಡಿತ.
ಹೌದು, ಅವರು ಊಟ ಆಗಲಿ ಎಂಥದೇ ಆಗಲಿ ನಾವು ನಮಗೆ ಟೈಮ್ ಟೈಮ್ಗೆ ಕೊಡ್ತಾರೆ, ಅದನ್ನು ಹೆಮ್ಮೆ ಪಡಬೇಕು.
ಹ್ಞೂ ಹ್ಮ್ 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 ಹ್ಮ್
ಅವರ ಹಿಂದೆ ಎಷ್ಟು ಕಷ್ಟ ಉಂಟಂತ ಹೇಳಿ ನಮಗೆ ಗೊತ್ತಿಲ್ಲ, ಆದರೆ ಅವರು ನಮ್ಮನ್ನು ಮಾತ್ರ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾರೆ.
ಹೌದು, ಖಂಡಿತ ನೋಡ್ಕೊಳ್ತಾರೆ ಎಲ್ಲ ಎಲ್ಲ ಉಚಿತವಾಗಿ.
ಊಟ ಉಪಚಾರ ಎಲ್ಲ ಎಲ್ಲ ಉಚಿತವಾಗಿ, ಯಾರು ಹೀಗೆ ಮಾಡುವವರು ಯಾರು ಇಲ್ಲ, ಇಷ್ಟು ಉಚಿತವಾಗಿ ಎಲ್ಲೂ ಇಲ್ಲ.
ಹೌದು, ಸೇವೆ ನಿಜವೇ. ಹೌದು ಹೌದು, ಇಲ್ಲ, ಎಲ್ಲ ಯಕ್ಷಗಾನಕ್ಕಾಗಿ, ಯಕ್ಷಗಾನ ಬೆಳೀಲಿ ಎನ್ನುವ ನಿಶ್ಚಯ.
ಯಕ್ಷಗಾನ, ಹಾ, ಯಕ್ಷಗಾನ ಬೆಳೀಲಿ ಅಂತ ಹೇಳಿ ಮಾಡ್ತಿದ್ದಾರೆ.
ಹೌದೌದು, ಮುಂದಿನ ತಲೆಮಾರಿನವರು ಬರಬೇಕಲ್ಲ, ನಿಮ್ಮಂಥವ್ರು ಬಂದು ಸ್ಟೇಜಲ್ಲಿ ವಿಜೃಂಭಿಸಬೇಕು, ಕಲೆಯನ್ನು ಮುಂದುವರಿಸಬೇಕು.
ಹೌದು ಹೌದು
ಅದ್ರ ಸಾಂಪ್ರದಾಯಿಕ ಶೈಲಿಯಲ್ಲೇ ಇರಬೇಕು ಅಂತ ಒಂದು ಸಾಂಪ್ರದಾಯಿಕ ಶೈಲಿಯನ್ನು ಕಲಿಸಿಕೊಡ್ತಾರೆ ಇಲ್ಲಿ.
ಹೌದೌದು, ಸಾಂಪ್ರದಾಯಿಕ ಶೈಲಿ.
ಹಾಗೆ ಆಗಲಿ ಸುಹಾನಿ, ಭಾಳ ಖುಷಿ ಆಯಿತು. Thank you, ಧನ್ಯವಾದಗಳು. ಆತ್ಮೀಯ ವೀಕ್ಷಕರೇ, ಅರುಷ್ ಇದ್ದಾನೆ, ಅವನೊಂದೆರಡು ಮಾತಾಡ್ತಾನೆ. ಅರುಷ್, ಹೇಗೆ ಅನ್ಸುತ್ತೆ ನಿಂಗೆ?
ಅಂದ್ರೆ ಇಲ್ಲಿ ಬರುವಾಗ ಒಂದು ಹಿಂಜರಿಕೆ ಇತ್ತು, ಅಲ್ಲಿನ ಇದು
ಹ್ಞೂ ಹಾಂ, ಇಲ್ಲಿ ಏನಾಗುತ್ತದೋ ಹೇಗೋ. ಹ್ಞೂ ಹ್ಞೂ ಹ್ಞೂ
ಆಗ್ತದೋ, ಅಲ್ಲಿ ಸರ್ ಹೇಗೋ, ಮತ್ತೆ ಇಲ್ಲಿನ ಸ್ಪೆಷಾಲಿಟಿ ಎಂತದು, ಬಾತ್ರೂಮ್ಸ್ ಎಲ್ಲ ಹೇಗಿರ್ತದ, ಒಂದು ಭಯ ಇದ್ದಿತ್ತು.
ಹ್ಞೂ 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 ಹ್ಞೂ
ಬಂದ ತಕ್ಷಣ ಕಟ್ಟಡ ನೋಡಿದ್ರೆ ಇಡೀ ಇದರ ಪರಿಚಯ ಗೊತ್ತಾಗ್ತಿತ್ತು, ಎಷ್ಟು ಕ್ಲೀನ್, ಈಗ ಇದ್ರ ಹಿಂದೆ ಎಷ್ಟು ಜನರ ಪರಿಶ್ರಮ ಇದೆ, ಇದೆಲ್ಲ ತುಂಬಾ ಚೆನ್ನಾಗಿ ಗೊತ್ತಾ ಗೊತ್ತಾಗ್ತಿತ್ತು.
ಹಾಂ, ಹೌದು. ಹ್ಞೂ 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 ಹ್ಞೂ
ನಂತರ ಬಂದ್ವಿ ನಾವು. ಫಸ್ಟ್ ಡೇ ಬಂದಾಗ ಇವ್ರು ಹೇಗೆ ಮಾತಾಡ್ತಾರೋ, ಇವ್ರು ಜೋರು ಪಾಪವು, ನಾವು ಇವ್ರ ಹತ್ರ ಹೇಗೆ ಮಾತಾಡ್ಬಹುದು, ಇಲ್ಲಿ ಹೇಗೆ ಕಲಿಬಹುದು, ಎಲ್ಲಿ ಕಲಿಸ್ತಾರೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಿದ್ರು.
ಹ್ಞೂ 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 ಹ್ಞೂ
ನಂತರ ತಾಳಗಳ ಅಭ್ಯಾಸ ಅದೇ ದಿನ ಶುರು ಮಾಡಿದ್ರು.
ಹ್ಞೂ
ತಾಳ ಈಗ ಎಲ್ಲ ತಾಳ ಮುಗಿದು ಪ್ರವೇಶ ದಿಗಿಣ, ಮಂಡಲ ಕುಣಿತ, ಪ್ರ ಪ್ರಯಾಣ ಕುಣಿತ ಎಲ್ಲದನ್ನು ಸಹ ಹೇಳಿಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸಂಜೀವ್ ಸರ್ ಇದ್ದಾರಲ್ಲ, ಅವ್ರ ಜೊತೆಗೆ ಅವರಿಗೆ ಓಪನ್ ಹಾರ್ಟ್ ಸರ್ಜರಿ ಆದ್ದರಿಂದ ಅವ್ರ ಶಿಷ್ಯರು ಆದ್ಯತ ಅಕ್ಕ, ಮನೋಜ್ ಅಣ್ಣ, ಆಮೇಲೆ ಶಿಶಿರಣ್ಣ, ಶ್ರುತಿ ಅಕ್ಕ, ಪಲ್ಲವಿ ಅಕ್ಕ, ಮತ್ತೆ ನರಸಿಂಹ ಸರ್, ಇವರೆಲ್ಲ ಅವ್ರ ಜೊತೆಗಿದ್ರು.
ಹ್ಞೂ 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 ಆಗಲಿ ಆಗಲಿ, thank you, thank you, ಆಯ್ತು, thank you, thank you.
Thank you